ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಹದಿನಾರು. ರಾಜ್ಯದ ಮುಖ್ಯಮಂತ್ರಿ ಹಾಗೂ ದೇಶದ ಪ್ರಧಾನಮಂತ್ರಿಗಳಿಗೆ ಚಾಟಿ ಬೀಸಿದ ಇತಿಹಾಸ ತಜ್ಞರಾದ ಪ್ರೊಫೆಸರ್ ಪಿ ವಿ ನಂಜರಾಜ ಅರಸ್ ತಮಿಳುನಾಡಿಗೆ ನಿತ್ಯ ಕಾವೇರಿ ನೀರು ಹರಿಸುತ್ತಿರುವುದನ್ನು ಖಂಡಿಸಿ ಪ್ರತಿನಿತ್ಯ ಪುರಭವನದ ಮುಂಭಾಗ ನಡೆಯುತ್ತಿರುವ ಕಾವೇರಿ ಕ್ರಿಯಾ ಸಮಿತಿ ಧರಣಿ ಸತ್ಯಾಗ್ರಹದಲ್ಲಿ ಇಂದು ಇತಿಹಾಸ ತಜ್ಞರಾದ ಪ್ರೊಫೆಸರ್ ಪಿ ವಿ ನಂಜರಾಜ ಅರಸ್ ರವರು ಮಾತನಾಡಿದರು. ಈ ಧರಣಿ ಸತ್ಯಾಗ್ರಹದಲ್ಲಿ ಅಧ್ಯಕ್ಷರಾದ ಎಸ್ ಜಯಪ್ರಕಾಶ್, ಉಪಾಧ್ಯಕ್ಷ ಎಂ ಜೆ ಸುರೇಶ್ ಗೌಡ, ಮೂಗೂರು ನಂಜುಂಡಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ಮೆಲ್ಲಹಳ್ಳಿ ಮಹದೇವಸ್ವಾಮಿ, ಸೋಮೇಗೌಡ, ನಿರ್ಮಾಪಕ S A Srinivas, Srinivas, Shubhashree, auto Mahadevaswamy, Pushpavathi, Krishnaiah, C H Manjula, Sunil Kumar, D Mahesh Kumar, Ravish, Neha, Indra, Hanumanthaiah, Siddamma, Naveen, Ashok, Kishore, Radha, Sulochana, ವೆಂಕಟಮ್ಮರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡಿಗರ ಹಿತ ಕಾಪಾಡಿದ ರಾಜ್ಯ ಸರ್ಕಾರಕ್ಕೆ, ರೈತರ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ನಮಗೆ ಕುಡಿಯಲು ನೀರಿಲ್ಲದಿದ್ದರೂ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಅವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತಿರುವ ಕಾವೇರಿ ನ್ಯಾಯ ಮಂಡಳಿಗೆ. ಅವೈ.
ಕಾವೇರಿ ಕುಡಿಯುವ ನೀರಿನ ಸಮಸ್ಯೆ ಕೇವಲ ಕುಡಿಯುವ ನೀರಿನ ಸಮಸ್ಯೆ ಅಲ್ಲ, ಕೃಷಿಗೆ ಸಂಬಂಧಪಟ್ಟ ಸಮಸ್ಯೆಯೂ ಆಗುತ್ತೆ. ನಾವು ಮೇಲ್ನೋಟಕ್ಕೆ ಏನು ಹೇಳ್ತೀವಿ, ತಮಿಳ್ನಾಡಿನವರು ನಮಗೆ ನೀರು ಬಿಡ್ತಿಲ್ಲ ಅಂತ ಅವರಂತಾರೆ, ಕುಡಿಯೋಕ್ಕೆ ನಮಗೆ ನೀರಿಲ್ಲ, ಕೃಷಿಗೆ ನೀರಿಲ್ಲ ಅಂತ ಕರ್ನಾಟಕದವ್ರು ಹೇಳ್ತಾರೆ. ನೀರು ನಿರ್ವಹಣಾ ಮಂಡಳಿಯವರು ಅವ್ರು ಇನ್ನೊಂದು ಥರ ಹೇಳ್ತಾರೆ, ಅವರೇ ನಮಗೆ ಯಾರ್ಯಾರಿಗೆ ಎಷ್ಟು ನೀರು ಕೊಡಬೇಕು ಅಂತ ಹೇಳೋದು. ಇಲ್ಲಿ ವಾಸ್ತವ ಸಮಸ್ಯೆ, ವಾಸ್ತವ ಅಂಕಿಅಂಶಗಳು ಯಾರಿಗೂ ಬೇಕಾಗಿಲ್ಲ. ಇವತ್ತು ಕಾವೇರಿ ನೀರು ನಮ್ಮ ರಾಜಕಾರಣಿಗಳ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದೆ. ಪ್ರಧಾನಿ ಮೋದಿಯವರು ಮನಸ್ಸು ಮಾಡಿದರೆ ಒಂದು ಗಂಟೆಯಲ್ಲಿ ಸಮಸ್ಯೆ ಬಗೆಹರಿಯುತ್ತೆ. ಅವರು ಎರಡೂ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ತಜ್ಞರನ್ನ ಕೂರಿಸ್ಕೊಂಡ್ರೆ ತಮಿಳ್ನಾಡಿಗೆ ಎಷ್ಟು ನೀರು ಕೊಡ್ಬೋದು ಹೇಳ್ಬೋದು. ತಮಿಳ್ನಾಡು ನಾವು ಬಿಡೋ ನೀರಲ್ಲಿ ಮುಕ್ಕಾಲು ಭಾಗ ನೀರು ಸಮುದ್ರಕ್ಕೆ ಹೋಗಿ ಸೇರುತ್ತೆ. ನಮಗೆ ಒಂದು ಬೆಳೆಗೆ ನೀರಿಲ್ಲ, ಅವ್ರಿಗೆ ಮೂರನೇ ಬೆಳೆಗೆ ನೀರು ಬೇಕು. ಇದು ಇರೋ ವಾಸ್ತವ ಸಂಖ್ಯೆ. ಇಲ್ಲಿ ನನಗೆ ಬೇಜಾರಾಗ್ತಿರೋದೇನು ಅಂದರೆ, ಬಂಗಾರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಥರ ಒಂದು ನಿರ್ಣಯ ಬಂದಾಗ ನೀರು ಬಿಡೋದಿಲ್ಲ, ನಮಗೆ ನೀರಿಲ್ಲ ಅಂತ ಆತ ಚಾಲೆಂಜ್ ಮಾಡ್ತಾನೆ. ತುರ್ತು ಅಸೆಂಬ್ಲಿ ಕರೆದು ರೆಸಲ್ಯೂಷನ್ ಮಾಡಿ ಪ್ರೆಸಿಡೆಂಟ್ ಆಫ್ India ಅಪ್ರೂವಲ್ ಕಳಿಸ್ತಾನೆ ಸುಗ್ರೀವಾಜ್ಞೆ ಇದ್ದಕ್ಕೆ. ಆಮೇಲೆ ಒಂದು ವಾರದಲ್ಲಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟು ನಿಮ್ಮನ್ನು ಡಿಸ್ಮಿಸ್ ಮಾಡಬೇಕಾಗುತ್ತೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದರೆ ಡಿಸ್ಮಿಸ್ ಮಾಡ್ತೀವಿ ಅಂತ. ಆಮೇಲೆ ಅವ್ನು ನೀರು ಬಿಡ್ತಾರೆ. ಅದು ತೋರ್ಕೆಗೆ ಮಾಡಿದ್ದು. ಕಡೆ ಪಕ್ಷ ಅದನ್ನೂ ಕೂಡ ಇವತ್ತಿನ ರಾಜಕಾರಣಿಗಳು KARNATAKA ಹೆದರ್ಸ್ತಾ ಇಲ್ಲ. ಇಲ್ಲೂ ಒಳ ರಾಜಕೀಯನು ಅವ್ರ ಜೊತೆ ನಿಷ್ಠ ಕಟ್ಕೋಬೇಕಲ್ಲ, ಇವ್ರಿಗೆ ಈ ರಾಜಕೀಯ. ಕೇಂದ್ರದಲ್ಲಿ ಪ್ರಧಾನಿ ಮೋದಿ ಅವರಿಗೆ ಮದ್ರಾಸು KARNATAka ಕಿತ್ತಾಡ್ತಾ ಇದ್ರೆ ತಮ್ಮ ರಾಜಕಾರಣಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅವ್ರಿಗೆ ಅನುಕೂಲ. ಇದಕ್ಕೆ ಒಂದೇ ಮಾತು, ಸಿದ್ದರಾಮಯ್ಯವರು ಚುನಾವಣೆ ಮುಖ್ಯಮಂತ್ರಿ ಆಗಿರೋದ್ರಿಂದ ಒಂದು ರಾಜಕೀಯ ಪಕ್ಷಕ್ಕೆ ಮುಖ್ಯಮಂತ್ರಿ ಅಲ್ಲ, ಇಡೀ KARNATAKAದ ಏಳೆಂಟು ಕೋಟಿ ಜನಕ್ಕೆ ಮುಖ್ಯಮಂತ್ರಿ. ಪ್ರಧಾನಿ ಮೋದಿಯವರು ಬಿಜೆಪಿ ಅಥವಾ ಎನ್ ಡಿ ಎ ಸರ್ಕಾರದ ಪ್ರಧಾನಮಂತ್ರಿ ಅಲ್ಲ, ಇಡೀ ಭಾರತದ ನೂರ ನಲವತ್ತು ಕೋಟಿ ಜನಕ್ಕೆ ಪ್ರಧಾನಮಂತ್ರಿ. ನಿನ್ನ ಪಕ್ಷದ ರಾಜಕೀಯವನ್ನು ಬದಿಗೆತ್ತಿಡ್ರಿ ಸ್ವಾಮಿ, ಜನರ ಸಮಸ್ಯೆಯನ್ನು ಆಲಿಸಿ. ಪಕ್ಷದ ರಾಜಕೀಯವನ್ನು ದೂ ಒಂದು ಕುರ್ಚಿಯಲ್ಲಿ ನಾವು ಕೂತಾಗ, ಅಧಿಕಾರದ ಕುರ್ಚಿಯಲ್ಲಿ ಕೂತಾಗ ಜಾತಿ ರಾಜಕೀಯ ಪಕ್ಷದ ರಾಜಕೀಯ ನಾವು ತಕ್ಕೋಬಾರ್ದು, ಮರಿಬೇಕದು. ಅದು ನಾವು ಮೇಲೆ ಹುಟ್ಟು ಬರಲೇ ಇಲ್ಲ. ಇವತ್ತು ನಾವು ಮದ್ರಾಸ್ಗೆ ಜಾಸ್ತಿ ನೀರು ಬಿಡ್ತೀವಿ, ಸಮುದ್ರಕ್ಕೆ ಹೋಗ್ತಾ ಇರುತ್ತದು. ಮೇಕೆದಾಟು ಅಣೆಕಟ್ಟೆ ಕಟ್ಟಕ್ಕೆ ಯಾಕೆ ಅವಕಾಶ ಕೊಡೋಲ್ಲ?
ಸರ್, ಇದು ಇವತ್ತಿಂದ ಮೊದಲಿಂದಲ್ಲ ಸಮಸ್ಯೆ, ನಿರಂತರವಾಗಿ ಸಮಸ್ಯೆ ಇದೆ ಕಾವೇರಿ ಸಮಸ್ಯೆ.
ಇದು ಎಕ್ಸ್ಟ್ರಾ ರಿಸರ್ವ್ ಬ್ಯಾಂಕ್ ಇದ್ದಂಗೆ, ಅಲ್ಲ, ಮೇಕೆದಾಟು ರಿಸರ್ವ್ ಬ್ಯಾಂಕ್ ಇದ್ದಂಗೆ. ನೀರಲ್ಲಿ ತುಂಬಿಕೊಂಡ್ರೆ ಕಷ್ಟ ಬಂದಾಗ ಅವ್ರಿಗೆ ಬಿಡ್ಬೋದು. ತಮಿಳ್ನಾಡಿಗೆ ಎಷ್ಟು ನೀರು ಬಿಡ್ಬೇಕು, ಬಿಡಲೇಬೇಕು, ಬಿಡಲೇಬೇಕದು ವಿಧಿನೇ ಇಲ್ಲ. ಸಮುದ್ರಕ್ಕೆ ಹೋಗೋ ನೀರನ್ನ ಮೇಕೆದಾಟಲ್ಲಿ ತುಂಬ್ಕೋತೀವಿ ಅಷ್ಟೇ. ಅದಕ್ಕೆ ಅವ್ರು ವಿರೋಧ ಮಾಡ್ತಾರೆ. ಮೊದಲಿಂದನೂ ತಮಿಳ್ನಾಡು KARNATAKAಕ್ಕೆ ಮಲತಾಯಿ ಧೋರಣೆ. ಬಗೆಹರಿಸ್ಬೇಕಾದವರು ಕೇಂದ್ರ ಸರ್ಕಾರ, ಅವರು ಡಬ್ಬಲ್ ಮಲತಾಯಿ ಧೋರಣೆ. ಒಟ್ಟಿನಲ್ಲಿ ಸಂಕುಚಿತ ರಾಜಕೀಯ ಸುಳಿಗೆ ಸಿಕ್ಕಾಕೊಂಡು ಕಾವೇರಿ ನೀರಿನ ಸಮಸ್ಯೆ ತೀರಾ ಗಂಟು ಗಂಟಾಗ್ತಾ ಇದೆ. ಇದನ್ನು ಬಗೆಹರಿಸೋದು ಮೋದಿ ಒಬ್ಬನಿಂದ ಮಾತ್ರ ಸಾಧ್ಯ. ಪ್ರಧಾನಮಂತ್ರಿ ಪಕ್ಷ ರಾಜಕೀಯವನ್ನು ಬಿಡಲಿ, ಜನತೆಯನ್ನೆಲ್ಲ ಕರೆದು ಸಮಸ್ಯೆಯನ್ನು ಬಗೆಹರಿಸಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.